ನೋಡಿ, ನಮ್ಮ ಏರಿಯಾದಲ್ಲಿ ಯಾರು ನೋಡಿ. ಪಕ್ಕನ ಹಾಯ್ ನೋಡಿ ಎಲ್ಲರೂ, ಬಂಡೆ ಮಂಕಳಮ್ಮಂಗೆ ಬಂದಿದ್ದೀನಿ. ಬೆಳಗ್ಗೆ ಎದ್ದು ಕಷ್ಟಪಟ್ಟು ಹೆಂಡತಿ ಜೊತೆ ಕಿರಿಕ್ ಮಾಡ್ಕೊ ಬಂದಿದ್ದೆ, ಇವು ಬೇಗ ಬರಲ್ಲ ಅಂತ, ಜನ ಜಾಸ್ತಿ ಇರ್ತಾರೆ ಅಂತ.
ಬೆಳಗ್ಗೆ ಎದ್ದು ನೋಡಿ, 5 ನಿಮಿಷ 5 ನಿಮಿಷಕ್ಕೆ ದರ್ಶನ ಆಗೋಯ್ತು.
ಆದರೆ ಜನ ಇರಲಿಲ್ಲ. ಸಾಯಂಕಾಲ ತುಂಬ ಜನ ಇರ್ತಾರೆ. ಹುಷಾರಾಗಿ ಬನ್ನಿ ಎಲ್ಲರೂ. 5 ನಿಮಿಷಕ್ಕೆ ದರ್ಶನ ಆಗೋಯ್ತಂತೆ.
ಹೌದು, ಆದ್ರೆ ಇವತ್ತಿನ ಅವತಾರ ನೋಡಕ್ಕಾಗ್ತಿಲ್ಲ, ನೆನ್ನೆದ್ ನೋಡಿದ್ ನಾವು.
10 ನಿಮಿಷ ಕಾದಿದ್ದೀನಿ ನಾನು. ಇಲ್ಲಿ ನೆನ್ನೆದ ಮೊನ್ನೆದ ಒಟ್ಟಿನ ದೇವ್ರು ನೋಡಿದ್ವಾ ಅಷ್ಟೇ ಮುಖ್ಯ.
ಇವತ್ತಿಂದು ನೋಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ನೆನ್ನೆದು ನೋಡಿದ್ರೆ ಸಾಕು, ದೇವ್ರ ದೇವ್ರೆ. ನೋಡಿದ್ದೀನಿ ನಾನು ರಿಯಲಲ್ಲಿ, ಮೈಸೂರಲ್ಲಿ ಝೂ ಅಲ್ಲಿ ನೋಡಿದ್ದೀನಿ.
ಚೆನ್ನಾಗ್ ಮಾಡಾರಲ್ಲ ಇದು ರಂಗೋಲಿ. ಇದು
ರಂಗೋಲಿ ಎಲ್ಲ ಕಣೋ, ಆರ್ಟ್ ಅದು.
ಏ ಅಲ್ಲಿ ನೋಡಿ ಪೌಡರ್.
ಏ ಆರ್ಟ್ ಕಣ ಅದು, ಏ ಆರ್ಟ್ ಕಣ.
ಏ ರಂಗೋಲಿ, ರಂಗೋಲಿ ಮಾಡಿರೋದದು. ಅಲ್ಲಿ ಪೌಡರ್ ಕಾಣಿಸ್ತಲ್ವಾ?
ಬಾಕಣ ನಿಂತ್ಕಣ, ಇಲ್ಲಿ ಬಾಕಣ. ನಗಿಚೆಲ್ಲ ಕಣ ನೀನು.
ಅವ್ರ ಮುಂದೆ ಎಲ್ಲ ಇದೆ ಕಣೋ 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 ಅಂತ. ಬನ್ನಿ ನೀವು.
ಬರಲ್ಲ ಕಣ, ಮುಂದಲ್ಲಿ ಬರೋಕ್ಕಾಗಲ್ಲ ಕಣ ನನ್ನ ಕೈಲಿ.
ಅದೆಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ, ತಪಸ್ ಮಾಡ್ತಿರೋ ಥರ ಕಣ್ಣು ಮುಚ್ಕೊಂಡಿರೋ.
ಹೆಂಗ್ಕಣ?
ಬೆಂಗಳೂರಲ್ಲಿ ಇದೆಯಲ್ಲ
ಹಾಂ, ಏನಿದೆ ಕಣ ಬೆಂಗಳೂರಲ್ಲಿ?
ಈಶಾ ಫೌಂಡೇಶನ್,
ಇಶಾ ಫೌಂಡೇಶನ್ ಬೆಂಗಳೂರಲ್ಲಿ ಇದೆ ಕಣ.
ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ ಕಣ.
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಅಲ್ಲೇ ನಾವು ಹೋಗೋಣ ಒಂದ್ ದಿವಸ.
ಹೌದಾ ಕಣ? ನೋಡಿ ಎಲ್ಲರೂ, ನಾನು ನೋಡಿದೆ, ಏಳೋ ನೋಡಿದ್ನಿ.
ಅಲ್ಲಿಗೆ ಹೋಗ್ಬೇಕಂತ ಅನ್ಕೊಂಡು ಹೋಗಿ ಇಲ್ವ ನಾನು.
ಹೌದಾ ಕಣ?
ಈಶಾ ಫೌಂಡೇಶನ್,
ಏನ ಕಣ?
ಈಶಾ ಫೌಂಡೇಶನ್
ಈಶಾ ಫೌಂಡೇಶನ್ ನೋಡ್ಕೋ ಕಣ, ಇಲ್ಲೇ ಐತೆ.
ಒಂದಿನ ಹೋಗೋಣ.
ಇದು ಯಾವ ದೇವರು ಗೊತ್ತಿಲ್ಲ,
ಹೆಸರು ಇಲ್ಲ.
ಹೆಸ್ರು ನೋಡ್ಕಣ ಕಣ.
ಕೃಷ್ಣ
ಕೃಷ್ಣ ಅಲ್ಲಿ ಗಣೇಶ ಚೆನ್ನಾಗೈತೆ ಗೊತ್ತಾ?
ಅಲ್ಲ, ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗೈತೆ.
ನಡಿ ಕಣ.
ಮಧ್ಯ ಚಾಮುಂಡೇಶ್ವರಿ ಇಟ್ಟಲ್ಲ.
ಎಲ್ಲಿ ಕಣ?
ಅರಮನೆ ಹಿಂದಗಡೆ.
ಹ್ಞೂ, ಮೈಸೂರು ಅರಮನೆ ಇಟ್ಟಾರೆ. ಆಯ್ತು ಕಣ, ನಡಿ ಕಣ, ನಡಿ ಕಣ. ಇದೆ ಕಣ, ನೋಡ್ಕಣ. ನೋಡಿ, ಹಿಂದೆ ಚಪ್ಪಲಿ ಬಿಟ್ಟು ಹೋಗಿದ್ದೆ. ನನ್ನ ಚಪ್ಪಲಿನ ದೆಂಗ್ಕೊಂಡು ಹೋಗ್ಬಿಟ್ಟವ್ರು ಯಾರೋ. ಅದು ಯಾರು ಇಲ್ಲ, ಇಲ್ಲೇ ದೇವಸ್ಥಾನದಲ್ಲಿರೋರೇ ದೆಂಗ್ಕೊಂಡು ಹೋಗಿರ್ತಾರೆ. ನೋಡಿ, ಇವರೇ ಯಾರೋ ದೆಂಗಿರ್ತಾರಪ್ಪ. ಹಾಂ, ಹೊಸ ಚಪ್ಪಲಿ ಹೋಯ್ತು. ಹೊಸದಲ್ಲ, ಹಳೇದದು.
ಹೋಗ್ಲಿ ಬಿಡಿ, ಹೋಗ್ ಒಳ್ಳೇದದು ಹೇಳ್ಬೇಕಂದ್ರೆ.
ನಾ
ಹೌದು, ಚಪ್ಪಲಿ ಕಳ್ದು ಅದೇನ್ ಗೊತ್ತಾ, ಚಪ್ಪಲಿ ಕಳ್ದೋದ್ರೆ.
ಇದೇ ದೇವಸ್ಥಾನದಲ್ಲಿ 3 ಸರಿ ಹೋಗೈತೆ ನನ್ನ ಚಪ್ಪಲಿ.
ಹೋಗ್ಲಿ ಬಿಡಿ.